ಹೇಯ್ ದಾ ಮರೀಬಸ್ ಫುಲ್ ಜೋರಾಯ್ತಿದೆ ಇದೆಲ್ಲಾ ಸುಡೋ. ಏ ಪೈಲಿ ಇದೆಲ್ಲಾ ಹೋಗಾಕೋ ತಿರುಗಿ ಬಿಡಿಕ್ಕೆ. ಇದು ತುಂಬಾ ಟ್ಯಾಮಲ್ ಇದೆ. ಸರಿ ಸರಿ ಸೈಡ್ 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 ಸೈಡ್. ಸೈಡ್ ಸೈಡ್. ಎಲ್ಲ ಚಾತ್ರಿಗೆ ಒಂದ ತರದು. ದೇತೆ ಪುಷ್ಟ್. ಮನಿ ಆದಿ ನೋಡಿ ಆದಿ. ಜೇಲ್ ಬೋ ನಿಂಗಾ ಆ ಗೆರುಗಳ ಸಂತರ್ थोडा बघा अगं पण थेट डायमन ऑनलाइन आहे ऍप होतं चला